ಇದೊಂದು ಸುಂದರ ಆಲಯ, ಜ್ಞಾನವ ನೀಡುವ ಜ್ಞಾನಾಲಯ, ಜ್ಞಾನವ ನೀಡುವ ಜ್ಞಾನಾಲಯ. ಇನ್ನಲ್ಲಿ ಕಳೆದರೆ ಸಮಯ, ಇನ್ನಲ್ಲಿ ಕಳೆದರೆ ಸಮಯ, ನಮ್ಮ ಬದುಕೆ ವಿಸ್ಮಯ, ನಮ್ಮ ಬದುಕೆ ವಿಸ್ಮಯ. ಇಲ್ಲಿ ನಡೆಯುವ ಚಟುವಟಿಕೆಗಳನೇಕ, ಇದರಿಂದ ಹೆಚ್ಚಾಗುತ್ತದೆ ವಿವೇಕ, ಇದರಿಂದ ಹೆಚ್ಚಾಗುತ್ತದೆ ವಿವೇಕ. ಇದರಿಂದ ಉಂಟಾಗುತ್ತದೆ ತಂತ್ರಜ್ಞಾನ ವೈಜ್ಞಾನಿಕ, ಇದರಿಂದ ಉಂಟಾಗುತ್ತದೆ ತಂತ್ರಜ್ಞಾನ ವೈಜ್ಞಾನಿಕ ಜ್ಞಾನದ ವ್ಯಾಮೋಹಕ, ಜ್ಞಾನದ ವ್ಯಾಮೋಹಕ. ಅನೇಕ ಪುಸ್ತಕಗಳ ಬಂಡ್ ಈ ಭಂಡಾರ, ಅನೇಕ ಪುಸ್ತಕಗಳ ಈ ಭಂಡಾರ, ಮಕ್ಕಳ ಪಾಲಿಗೆ ಇದುವೇ ಜ್ಞಾನ ಭಂಡಾರ, ಮಕ್ಕಳ ಪಾಲಿಗೆ ಇದುವೇ ಜ್ಞಾನ ಭಂಡಾರ. ಬಂತೆಂದರೆ ಶನಿವಾರ ಭಾನುವಾರ, ಬಂತೆಂದರೆ ಶನಿವಾರ ಭಾನುವಾರ, ಗ್ರಂಥಾಲಯಕ್ಕೆ ಹೋಗುವ ಕಾತೂರ, ಗ್ರಂಥಾಲಯಕ್ಕೆ ಹೋಗುವ ಕಾತೂರ. ನಾವಾಡುವ ಚೆಸ್ ಕ್ಯಾರಂ ಬೋರ್ಡ್ ಹಿಡಿಯಾಟ, ನಾವಾಡುವ ಚೆಸ್ ಕ್ಯಾರಂ ಬೋರ್ಡ್ ಹಿಡಿಯೋ ಆಟ, ಆಡಿಸುವರು ಗ್ರಂಥಪಾಲಕರು ಜ್ಞಾನ ವೃದ್ಧಿಸುವ ಆಟಗಳು, ಆಡಿಸುವರು ಗ್ರಂಥಪಾಲಕರು ಜ್ಞಾನ ವೃದ್ಧಿಸುವ ಆಟಗಳು. ಭೇದ ಭಾವವಿಲ್ಲದ ನಮ್ಮ ಈ ಒಡನಾಟ, ಭೇದ ಭಾವವಿಲ್ಲದ ನಮ್ಮ ಈ ಒಡನಾಟ, ಮಕ್ಕಳ ಪಾಲಿಗೆ ಇದುವೇ ಹಬ್ಬದೂಟ, ಮಕ್ಕಳ ಪಾಲಿಗೆ ಇದುವೇ ಹಬ್ಬದೂಟ. ಧನ್ಯವಾದಗಳು.